S S L C ಪರೀಕ್ಷೆಯ ಮೊದಲ ದಿನ ಇಂದು ಪೂರ್ಣಗೊಂಡಿದೆ. ಇಂದು ಕನ್ನಡ ಭಾಷೆಯ ಪರೀಕ್ಷೆ ನಡೆಯಿತು. ಹಲವಾರು ವರ್ಷಗಳಿಂದ ಪಾವಗಡ ತಾಲೂಕಿನಲ್ಲಿ ಮಾಸ್ ಕಾಪಿ ಎಗ್ಗಿಲ್ಲದೆ ನಡೆಯುತ್ತಿತ್ತು. ಈ ವರ್ಷ ಮೊಟ್ಟ ಮೊದಲ ಬಾರಿಗೆ ಸ್ವಲ್ಪ ಕಡಿವಾಣ ಬಿದ್ದಿದೆ ಎಂಬ ಅಂಶವನ್ನು ಸ್ವತಃ ಮಕ್ಕಳ ಪೋಷಕರು ಹೇಳ್ತಾ ಇದ್ದಾರೆ. ಮಾಸ್ ಕಾಪಿಯ ಅಲ್ಪ ಕಡಿವಾಣಕ್ಕೆ ಮುಖ್ಯ ಕಾರಣ C C T V camera ಅಳವಡಿಕೆ. ಸರ್ಕಾರದ ಈ ನಿರ್ಧಾರದಿಂದ ಮಾಸ್ ಕಾಪಿಗೆ ಕಡಿವಾಣ ಬಿದ್ದಿದೆ. ಜತೆಗೆ ಜಿಲ್ಲಾಡಳಿತ, ತಾಲೂಕು ಶಿಕ್ಷಣ ಇಲಾಖೆಯ ಸಿಬ್ಬಂದಿಯ ಶ್ರಮವೂ ಇದೆ. B E O Indrani madam ಅವರು S S L C ಪರೀಕ್ಷೆಯ ಮೊದಲ ದಿನದ ಪ್ರಕ್ರಿಯೆಗಳ ಬಗ್ಗೆ ಸಪ್ತಸ್ವರದೊಂದಿಗೆ ಮಾತನಾಡಿದರು.
S S L C ಎಕ್ಸಾಮ್ನ ಮೊದಲನೇ ದಿನ ಯಾವ ಥರ ನಡೀತು ಮೇಡಮ್? ತಾವು ಏನೇನು ಕ್ರಮ ವಹಿಸಿದ್ರಿ ಇವತ್ತು? ಯಾವ ರೀತಿ ಎಕ್ಸಾಮ್ ನಡೀತು?
ಸರ್, ಇಲ್ಲಿವರೆಗೂ ಸುಮಾರು ಒಂದು ತಿಂಗಳಿಂದನ ಪ್ರಿಪ್ರೇಷನ್ ನಡೀತಾ ಇತ್ತು. ಮತ್ತು ಮಂಡಳಿ ಸುತ್ತೋಲೆ ಮತ್ತು ಸಿ ಪಿ ಅವರವರ ಜ್ಞಾಪನ ಮತ್ತು ನಮ್ಮ ಡಿ ಡಿ ಪಿ ಅವರ ಸಭೆಗಳು, ಇವುಗಳನ್ನೆಲ್ಲ ಅದ್ರ ಜೊತೆಗೆ ತಾಲೂಕು ಮಟ್ಟದಲ್ಲೂ ಸಹ ಪರೀಕ್ಷಾ ಸಿಬ್ಬಂದಿ ಇಲ್ಲಿ ಕೆಲಸ ಮಾಡುವಂತಹ ಎಲ್ಲ ಮುಖ್ಯ ಶಿಕ್ಷಕರಿಂದ ಹಿಡಿದು ಮೊಬೈಲ್ ಸ್ಕ್ವಾಡ್ವರೆಗೂ ಸಹ ನಾವು ತರಬೇತಿಗಳನ್ನು ನೀಡಿದ್ದೀವಿ. ಸಂಬಂಧಪಟ್ಟ ಸುತ್ತೋಲೆಗಳನ್ನು ಸಹ ಅವರಿಗೆ ಓದಿಸಿ ಹೇಳಿ ಕಳಿಸಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಈಗ ಎರಡು ದಿನ ಮುಂಚೆ, ಮೂರು ದಿನದ ಮುಂಚೆಯಿಂದ ಎಲ್ಲ ಕಡೆನೂ ವೆಬ್ ಕ್ಯಾಮ್ರಾನ ಹಾಕಿಸ್ಬೇಕು ಅಂತ ಆದೇಶ ಆಯಿತು. ಅದೇ ರೀತಿ ವೆಬ್ ಕ್ಯಾಮ್ರಾನು ಸಹ ನಾವು ಭಾನುವಾರ ಅಷ್ಟೊತ್ತಿಗೆ ಎಲ್ಲ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೀವಿ. ಅದರಿಂದನ ಇಲಾಖೆ ಏನು ಆಶಯ ಇಟ್ಕೊಂಡಿತ್ತು ಅದೇ ರೀತಿನ ಸುಸೂತ್ರವಾಗಿ ಎಲ್ಲ ಮಕ್ಕಳು ಸಹ ನಿರ್ಭೀತಿಯಿಂದನ ನ್ಯಾಯಸಮ್ಮತವಾಗಿ ಅವರು ಪರೀಕ್ಷೆಯನ್ನು ಮಕ್ಕಳು ಬರೆದಿದ್ದಾರೆ ಸರ್.
ಯಾವುದು ಅಹಿತಕರ ಘಟನೆಗಳು ಯಾವುದು ನಡೀತಾ ಮೇಡಮ್ ತಾಲೂಕು?
ಎಲ್ಲೂ ಸರ್ ನಮ್ಮ ಗಮನಕ್ಕೆ ಇಲ್ಲಿವರೆಗೂ ಬಂದಿಲ್ಲ ಅಹಿತಕರ ಘಟನೆಗಳು ನಡೆದಿರೋ ಬಗ್ಗೆ. ಅದು ನಮಗೆ ಬಂದಿಲ್ಲ ಅಂತ ನಾನು ಇಲ್ಲಿವರೆಗೂ ಭಾವಿಸಿದ್ದೀನಿ. ಯಾರೂ ಸಹ ಏನು ಕಂಪ್ಲೇಂಟ್ ಮಾಡಿಲ್ಲ ಸರ್.
ಮತ್ತು ಇವತ್ತು ವಿಸಿಟ್ ಯಾವ್ಯಾವ ಬಂದಿರು ಮೇಡಮ್? ಯಾವ್ಯಾವ ಕಡೆ ಹೋಗಿದ್ರು? ಸ್ಕ್ವಾಡ್.
ಸರ್, ಇವತ್ತು ವಿಸಿಟ್ ಜಿಲ್ಲಾ ತಂಡ ಬಂದಿತ್ತು ನಮ್ಮದು. ಅವರಿಗೆ ಗುಂಡಾರ್ಲಹಳ್ಳಿ ಮತ್ತು ಜ್ಞಾನಬೋಧಿನಿ ಶಾಲೆಯಿಂದ ಹಿಡಿದು ಲಿಂಗದಳ್ಳಿ, ಅರಸೀಕೆರೆ, ಹರಿಹರಪುರ ಕಡೆ ಹೋಗಿದ್ದಾರೆ ಸರ್ ಅವರು. ಮತ್ತು ನಮ್ಮ ತಂಡ ಮತ್ತು ತಹಸೀಲ್ದಾರ್ ತಂಡದವರು ಸಹ ಇಲ್ಲಿಂದ ವೆಂಕಟೇಶ್ವರದಿಂದ ಹಿಡಿದು ವೈ ಎನ್ ಹೊಸಕೋಟೆ, ಕೋಟಗುಡ್ಡದವರೆಗೂ ಅಲ್ಲಿ ಬರ, ಮತ್ತು ಇದು ದೊಡ್ಡಹಳ್ಳಿ, ಅಲ್ಲಿ ಎರಡು ಕ್ಲ ಕ್ಲ ಕೇಂದ್ರಗಳಿದ್ದಾವೆ, ಅಲ್ಲಿನೂ ಹೋಗಿ ನಾವು ನೋಡ್ಕೊಂಡ್ಬಂದು, ಮತ್ತು ಈ ಕಡೆ side A D M M ತಂಡ ಹೋಗಿತ್ತು ವೆಂಕಟಾಪುರ, ಮತ್ತು ಜೂನಿಯರ್ ಕಾಲೇಜು ನೋಡ್ಕೊಂಡವರು, ಇದು ವೆಂಕಟಾಪುರ.
ಪುರ ಮತ್ತು ತಿರುಮಣಿಗೂ ಅವರು ಹೋಗಿದ್ದಾರೆ ಸರ್.
ಓವರಾಲಾಗಿ ಎಕ್ಸಾಮು ನಿಮ್ಮ ಎಕ್ಸ್ಪೆಕ್ಟೇಷನ್ ಥರ ನಡೀತಾ ಮೇಡಮ್?
ಖಂಡಿತ ಸರ್. ಏಕೆ ಅಂತ ಅಂದರೆ ಆ ಇಲಾಖೆ ಏನು ನಮಗೆ principal secretary sir, D C madam ಅವರು ಏನು ನಮಗೆ ಗೈಡ್ ಮಾಡಿ, ಡಿ ಡಿ ಪಿ ಸರ್ ಅವ್ರಿಗೆ ಏನು ಗೈಡ್ ಮಾಡಿದರು, ಅವರೇ ನಮಗೆ ಗೈಡ್ ಮಾಡಿ ಹಲವಾರು ಜೂಮ್ ಮೀಟಿಂಗ್ಗಳು ಮತ್ತು ಮೌಖಿಕ ಸಭೆಗಳನ್ನು ಮಾಡಿದರು. ರಾತ್ರಿಯೂ ಸಹ ನಮ್ಮ ಡಿ ಡಿ ಪಿ ಸರ್ ಎಲ್ಲ ಚೀಫ್ಗಳು, ಕಸ್ಟೋಡಿಯನ್ಗಳು ಮತ್ತು ಎಲ್ಲ ಅಧಿಕಾರಿಗಳನ್ನು ಜೂಮ್ ಮೀಟಿಂಗ್ ಮಾಡಿ ಸುಮಾರು ಒಂದೂವರೆ ಗಂಟೆನ ಅವ್ರು ಮಾತಾಡಿ ಎಲ್ಲ ಎಚ್ಚರಿಕೆಗಳನ್ನು ನೀಡಿದರು. ಅದೇ ರೀತಿನ ನಿಯಮಾನುಸಾರ ಮಾಡಿರಿ, ಯಾವುದೇ ಅವಘಡಗಳಿಗೆ ಅವಕಾಶ ಕೊಡಬೇಡ್ರಿ, ಆ ರೀತಿ ಇದ್ದರೆ ಆಗಲೇ ಕ್ರಮ ಕೈಗೊಂಡು ನೀವು ಸುಧಾರಿಸಿ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಎಕ್ಸಾಮ್ ಮಾಡ್ರಿ ಅಂತ ಸರ್ ಹೇಳಿದರು. ಮತ್ತು ಅದೇ ರೀತಿ ಮಾಡಿದ್ದೀವಿ. ತಹಸೀಲ್ದಾರ್ ಸರ್, ಇ ಒ ಸರು ಸಹ ನಮಗೆ ತುಂಬ ಸಹಕಾರ ಮಾಡಿಕೊಟ್ರು. ಅವರನ್ನು ಮಕ್ಕಳಿಗೆ ಭಯ ಹುಟ್ಟಿಸ್ಬೇಡ್ರಿ ಅಂತ ಹೇಳಿದರು. ಮತ್ತು ಅದೇ ರೀತಿ ನಾವು ಯಾವುದೇ ಭಯ ಇಲ್ದಂಗೆ ಮಗು ಫ್ರೀ ಫ್ರೀಯಾಗಿ ಪರೀಕ್ಷೆ ಬರೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಸರ್.
ಓಕೆ. ಎಲ್ಲ ವೆಬ್ ಕ್ಯಾಸ್ಟಿಂಗು ಅಥವಾ ಸಿ ಸಿ ಕ್ಯಾಮ್ರಾದ ಸಮಸ್ಯೆಗಳಾಯ್ತಾ ಮೇಡಮ್ ಇವತ್ತೇನಾದ್ರು?
ಎಲ್ಲೂ ಸಮಸ್ಯೆ ಆಗಿಲ್ಲ ಸರ್. ಸಮಸ್ಯೆ ಆಗಿದ್ರೆ ನಮಗೆ ಜಿಲ್ಲಾ ಮಟ್ಟದ ಕಚೇರಿಯಿಂದನ ನಮಗೆ ಮೆಸೇಜ್ ಆಗ್ತಾಯಿದ್ರು, ಫೋನ್ ಮಾಡಿ ಕೇಳ್ತಾಯಿದ್ರು, ಇಲ್ಲದು ಕ್ಯಾಮ್ರಾ ಆನ್ ಆಗ್ತಾ ಇಲ್ಲ, ಆಫ್ ಆಗಿದೆ ಅಂತ. ಅಲ್ಲಿಂದ ನಮಗೆ, ಏಕೆಂದರೆ ಅವರು ವೆಬ್ ಕ್ಯಾಮ್ರಾನ ವೀಕ್ಷಣೆ ಮಾಡ್ತಾ ಇರೋದೇನೆ ಜಿಲ್ಲಾ ಆಡಳಿತದಲ್ಲಿ ಡಿ ಸಿ ಮೇಡಮ್ ಅವ್ರ ಕೇಂದ್ರ ಮತ್ತು ಸಿ ಒ ಅಲ್ಲಿ ಮತ್ತು ನಮ್ಮ ಉಪನಿರ್ದೇಶಕರ ಕಚೇರಿಯಲ್ಲಿ ಮತ್ತು ಸಿ ಪಿ ಐ ಆಫೀಸಲ್ಲೂ ಸಹ ಬೆಂಗಳೂರು ಇಲ್ಲಿ ಮಾಡ್ತಾ ಇರೋದ್ರಿಂದನ ಆ ಥರ ಇದ್ದಿದ್ರೆ ನಮಗೆ ಆಗಲೇ ತಕ್ಷಣವೇ ಇಂಥ ರೂಮಲ್ಲಿ ಹಿಂಗೆ ನಡೀತಾ ಇದೆ ಅಂತ ಹೇಳಿ ಅಲ್ಲಿ ಕೊಠಡಿ ಮೇಲ್ವಿಚಾರಕರನ್ನ ಸಸ್ಪೆಂಡ್ ಮಾಡೋ ಅಂಥ ಆದೇಶನ ನಮ್ಗೆ ಬಿಡುಗಡೆ ಮಾಡ್ತಾ ಇದ್ರು ಸರ್. ಇಲ್ಲಿವರೆಗೂ ನಮ್ಮ ತಾಲೂಕಿಗೆ ಯಾವುದೂ ಅಂತ ಆದೇಶ ವಾಟ್ಸಪ್ಪಲ್ಲಿ ಬಂದು ಏನೂ ಬಂದಿಲ್ಲ, ಫೋನ್ ಮಾಡಿ ಸಹ ಕೇಳಿಲ್ಲ ಸರ್.
ಓಕೆ.